ಹಲೋ, ಹಾಯ್, ನಮಸ್ತೆ. ಈ ದಿನ ನಾನು ನಮ್ಮ ಊರಿಗೆ, ನಮ್ಮ ಹಳ್ಳಿಗೆ ಬಂದಿದ್ದೀನಿ. ಇವತ್ತು ಏನೇನು ಕೆಲಸಗಳು ಮತ್ತು ಗದ್ದೆಗಳಿಗೆ ಏನೇನು ಹಾಕಿದ್ದೀವಿ ಮತ್ತು ತೋಟ ಎಲ್ಲ ಒಂದು ರೌಂಡ್ಸ್ ಹೋಗಿ ಬರೋಣ ಅಂತೇಳಿ ಬಂದಿದ್ದೀನಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನನ್ನ ಜೊತೆ ಬನ್ನಿ. ಬೇಸಿಗೆ ಟೈಮಲ್ಲ ಇದು, ಜನವರಿ ಫೆಬ್ರವರಿ ಟೈಮು. ಸೊ ಬೇಸಿಗೆನಲ್ಲಿ ಏನೇನು ಬೆಳೆಗಳನ್ನ ಮಾಡಿದ್ದೀವಿ ಮತ್ತು ತೋಟದಲ್ಲಿ ತೋಟ ಹೇಗಿದೆ ಇದನ್ನೆಲ್ಲ ನಾನು ನಿಮಗೆ ತೋರಿಸ್ಕೊಳ್ತಾ ಬರ್ತೀನಿ, ಬನ್ನಿ. ಈಗ ಫಸ್ಟ್ ನೋಡೋಣ. ನೋಡಿ ಇಲ್ಲಿ ಇಲ್ಲಿ ಶುಂಠಿ, ಇಲ್ಲಿ ನೋಡಿ ಶುಂಠಿ. ಇದನ್ನು ಔಷಧಿಯನ್ನು ಹೆಜ್ಜಿ ಶುಂಠಿಯನ್ನು ಇಲ್ಲಿ ಇಟ್ಟಿದ್ದೀವಿ. ಏನಂತ ಹೇಳಿದ್ರೆ ಇದು ಇನ್ನೂ ಏನಾಗಿಲ್ಲ, ಇನ್ನೂ ಮೊಳಕೆ ಬಂದಿಲ್ಲ, ಮೊಳಕೆ ಬಂದಿಲ್ಲ ಇದು. ಇನ್ನೂ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನಿಸುತ್ತೆ ಮೊಳಕೆ ಬರೋದಕ್ಕೆ. ಬಟ್ ಸ್ವಲ್ಪ ಟೈಮ್, ಸ್ವಲ್ಪ ಮೊಳಕೆ ಬಂದರೆ ಸಾಕು, ಇದನ್ನು ನಾವು ಹಾಕ್ತೀವಿ. ಇದನ್ನು ಮಾರ್ಚ್ ಫಸ್ಟಿಗೆಲ್ಲ ಶುಂಠಿಯನ್ನು ಹಾಕುವಂತಹ ಒಂದು ಯೋಜನೆ ಇದೆ, ಹಾಗಾಗಿ ಹಾಕ್ತೀವಿ. ಜಾಸ್ತಿ ಇಲ್ಲ, ಒಂದು ಆರು ಚೀಲ ಅಷ್ಟಿದೆ ನೋಡಿ. ಮೊಳಕೆ ಮೊಳಕೆ ಬರೋದಕ್ಕೆ ಔಷಧಿ ಎಲ್ಲ ಇದು ಮಾಡಿ ಪ್ರಿಪೇರ್ ಮಾಡಿ ಇಟ್ಟಿದ್ದೀವಿ. ಸೊ ಇದು ಶುಂಠಿ. ಸಿ <laughs> ಹೇಗಿದೆ ನೋಡಿ, ಹೂವಾಗಿದೆ. ಕ್ಯಾ ಹೋಗಯಾ. ನಾವೀಗ ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ? ಗದ್ದೆ, ಗದ್ದೆ ಹತ್ರ ಬಂದಿದ್ದೀವಿ. ಸೊ ಹೇಗಿದೆ ಗದ್ದೆ, ನಮ್ಮ ಗದ್ದೆಗಳಿಗೆಲ್ಲ ಏನು ಹಾಕಿದ್ದೀವಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಗದ್ದೆಗಳಿಗೆ ನೋಡಿ, ಮೆಣಸಿನ ಗಿಡ ಹಾಕಿದ್ದೀವಿ. ನೋಡಿ ಮೆಣಸಿನ ಗಿಡ.
ನೋಡಿ, ಅದು ಇದು ಈ ಗದ್ದೆ ಮತ್ತು ಇದು ಈ ಗದ್ದೆಗಳು ಮೆಣಸಿನ ಗಿಡ ಹಾಕಿರೋಂಥದ್ದು. ಬಿಸಿಲು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲು ನೋಡಿ. ಇಲ್ಲಿ ರಾಗಿ, ಜೋಳ ಜೊತೆಗೆ ಸ್ಪೆಷಲ್ ಆಗಿ ನೆಲಗಡಲೆ ಹಾಕಿದ್ದೀವಿ. ನೆಲಗಡಲೆ ಏನೋ ತೋರಿಸ್ತೀನಿ ಬನ್ನಿ. ಮುಂಚೆ ಏನು ಅಂತ ಹೇಳಿದ್ರೆ ಬೇಸಿಗೆನಲ್ಲಿ ಗದ್ದೆನಲ್ಲಿ ಗದ್ದೆ ಬೈಲಲ್ಲಿ ಎಷ್ಟು ದನಗಳು ಸಿಕ್ತಿತ್ತು ನೋಡೋದಕ್ಕೆ ಅಂದರೆ ಸಿಕ್ಕಾಪಟ್ಟೆ ದನಗಳು ನೋಡ್ಬೋದಿತ್ತು. ಬಟ್ ಈಗ ನೋಡಿ ಇಲ್ಲಿ ನನ್ನ ಬ್ಯಾಕಲ್ಲಿ ಅಲ್ಲೊಂದು ಎರಡು ದಿನ ಎರಡೇ ಎರಡು ದನಗಳು ಕಾಣ್ತಿದೆ ಬಿಟ್ಟರೆ ನೋಡಿ ಅಲ್ಲಿ ಒಂದು ಕರು ಇದೆ. ಇಲ್ಲಿ ನೋಡಿ ಗದ್ದೆ ಬೈಲಲ್ಲಿ ಒಂದೇ ಒಂದು ದನಗಳು ಕರು ಎಂಥವಿಲ್ಲ. ಎಸ್ ನೋಡಿ, ಈ ಗದ್ದೆಗೆ ನೆಲಗಡಲೆ ಹಾಕಿದ್ದೀವಿ. ಇದು ಚಿಕ್ಕಪ್ಪ ಅವ್ರದ್ದು, ಅವರು ಒಂದು ಗದ್ದೆಗೆ ಹಾಕೊಂಡಿದ್ದಾರೆ ನೋಡಿ. ಇದೊಂದು ಮತ್ತು ಈ ಮಕ್ಕಿ ಹೇಗಿದೆ ನೋಡಿ. ಕಾಣಿಸ್ತಾ ಇದೆಯಾ? ಎಲ್ಲ ಇಷ್ಟಿಷ್ಟು ಚಿಕ್ಕದಾಗಿ ಬೆಳೆದಿದೆ. ಇದು ನಮ್ಮ ಅಣ್ಣ ಅವ್ರದ್ದು, ಇದು ಅವರು ಕೂಡ ನೆಲಗಡಲೆ ಹಾಕಿದ್ದಾರೆ. ಸೊ ಇದೆ, ನಾನು ಫಸ್ಟು ಒಂದು ವಿಡಿಯೋದಲ್ಲಿ ನಮ್ಮ ಈ ಗದ್ದೆಗಳದೆಲ್ಲ ನಾಟಿ ಇದೆಲ್ಲ ತೋರಿಸಿದ್ದೀನಿ ನೋಡಿ. ಅದು ಆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆದರೆ ಈಗ ನೋಡಿ, ಬೇಸಿಗೆ ಟೈಮಲ್ಲಿ ನೆಲಗಡಲೆ, ಜೋಳ, ರಾಗಿ, ಆಮೇಲೆ ಮೆಣಸಿನ ಗಿಡ, ಮತ್ತು ಆ ಕಡೆ ಲಾಸ್ಟ್ ಅಲ್ಲಿ ಶುಂಠಿ ಹಾಕೋದಕ್ಕೆ ನಮ್ಮ ಚಿಕ್ಕಪ್ಪ ಮಾಡ್ಕೊಂಡಿದ್ದಾರೆ ಆ ಗದ್ ಆ ಗದ್ದೆ. ನಾನು ಮಾಡಿರೋದು ಅಲ್ಲಿ ಮೇಲೆ, ಅಲ್ಲಿ ಕಾಣ್ತಿದೆಯಲ್ಲ ಅಲ್ಲಿ. ಇಲ್ಲಿ ಹಳ್ಳ, ಇದು ಹಳ್ಳದಲ್ಲಿ ಚಿಕ್ಕಪ್ಪ ಹಾಕ್ತಾರೆ, ನಾವು ಅಲ್ಲೇ ಹಾಕ್ತೀವಿ ಅಲ್ಲಿ. ಮತ್ತು ಸ್ವಲ್ಪ ಕಾಡು ಜಾಗ, ಅಲ್ಲಿ ಹಲ್ಲು ಹಾಕುವಂಥದ್ದು.
ನಮಗೆ ಎರಡು ಕಡೆ ಗದ್ದೆ ಇದೆ. ಅಂದರೆ ಈಗ ಆಲ್ರೆಡಿ ಒಂದು ಕಡೆ ಇರುವಂತಹ ಗದ್ದೆಗಳನ್ನೆಲ್ಲ ತೋಟ ಮಾಡಾಕಿದ್ದೀವಿ. ಈಗ ಸದ್ಯಕ್ಕಿರೋದು ನಾನು ಈಗ ಅಲ್ಲಿ ತೋರಿಸಿದ್ನಲ್ಲ, ಅಲ್ಲೊಂದು ಮೂರು ಮಕ್ಕಿ, ಇದೊಂದು ಹಳ್ಳ, ಅಲ್ಲೊಂದು ಮಕ್ಕಿ. ಅದು ಬಿಟ್ಟರೆ ಇನ್ನು ಬೇರೆ ಕಡೆ ಇರೋವಂಥದ್ದೆಲ್ಲ ಏನು ಮಾಡಿದ್ದೀವಿ ಅಂದರೆ ತೋಟ ಮಾಡಾಕಿದ್ದೀವಿ. ತೋಟ ಮಾಡಿರೋದನ್ನು ಈಗ ತೋರಿಸ್ತೀನಿ, ಅಲ್ಲಿಗೆ ಹೋಗೋಣ. ಇಲ್ಲಿಂದ ನೋಡಿ ಅಲ್ಲಿ ಹೋಗಬೇಕು, ಸರಿ ಸುಮಾರು ಒಂದು ಒಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟು ಹೋಗ್ಬೇಕು. ಬನ್ನಿ ವಾಕ್ ಮಾಡುವ. ಬೈಕಲ್ಲಿ ಕೂಡ ಹೋಗ್ಬೋದು ಆ ಕಡೆ, ಬಟ್ ನಿಮಗೆ ತೋರಿಸ್ಬೇಕಲ್ವ, ಸೊ ಹಾಗಾಗಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ ವಾಕ್ ಮಾಡ್ತೀನಿ. ನೋಡಿ, ಇದು ಜೋಳ, ಇದೊಂದು ಜೋಳ. ಆ ಕಡೆ ಎಲ್ಲ ಅದು ಮೇಲೆ ರಾಗಿ ಹಾಕಿದ್ದಾರೆ. ಇದು ಜೋಳ ನೋಡಿ, ಅದು ಬಾಳೆ, ಅದು ನಮ್ಮ ಚಿಕ್ಕಪ್ಪ ಅವರು ಹಾಕೊಂಡಿರೋದು. ಅದರ ಮಧ್ಯದಲ್ಲಿ ಮೆಣಸು ಗಿಡ ಕೂಡ ಹಾಕಿದ್ದಾರೆ, ಕಾಣಿಸ್ತಾ ಇದೆಯಾ? ಸೊ ಇದು ನೋಡಿ ನನ್ನ ಶುಂಠಿ ಜಾಗ ನೋಡಿ, ಅಲ್ಲೇ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಜಾಗ. ಆ ಮನೆ ಇದೆಯಲ್ಲ, ಈ ಮನೆ, ಈ ಮನೆಯಿಂದ ಕೆಳಭಾಗ ಇಲ್ಲಿಂದ ಹೀಗೋಗಿ ಸ್ವಲ್ಪ ಆಗೋಗುತ್ತೆ, ಒಂದು ಐದರಿಂದ ಆರು ಚೀಲ ಹಿಡಿಯುತ್ತೆ ಅಷ್ಟೇ ಅದರೊಳಗೇನೆ. ಇದು ಬೋರ್ ನಮ್ಮದು, ಮನೆ ಹತ್ರ ಒಂದಿದೆ, ಇದೊಂದು ಬೋರು ನೋಡಿ, ಭಾಳ ಚೆನ್ನಾಗಿದೆ. ಜೊತೆಗೆ ಮೆಣಸಿನ್ಕಾಯಿ. ಜೊತೆಗೆ ಬಾಳೆ. ನಮ್ಮ ಚಿಕ್ಕಪ್ಪ ಅವ್ರ ಶುಂಠಿ ಹಳ್ಳದಲ್ಲಿ ಹಾಕ್ತಾರೆ ಅನ್ನಲ್ಲ, ನೋಡಿ ಇಲ್ಲೇ ಇದೆ, ಇದೇ ಜಾಗ. ಸುಣ್ಣ ಎಲ್ಲ ಹರ್ಚ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದಾರೆ. ಇದು ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸ್ಪ್ರಿಂಕ್ಲರ್ ಮಾಡಿಬಿಟ್ಟು ತೆಳ್ಳಗೆ ನೀರು ಹರಿಸ್ಕೊಂಡು ನೋಡಿ ಆ ಹೆಪ್ಪುಗಳೆಲ್ಲ ಇದೆಯಲ್ಲ ಅದನ್ನೆಲ್ಲ ಪುಡಿ ಮಾಡಿಕೊಂಡು ನೆಕ್ಸ್ಟ್ ಬೆಡ್ ಮಾಡ್ತಾರೆ. ಸೊ ಈ ಥರ ಬದುಗಳಲ್ಲಿ ನೋಡಿ ಫುಲ್ಲು ಹಳ ಬೆಳ್ಕೊಂಡು ಬೆಂಕಿ ಎಲ್ಲ ಹಾಕ್ಬಿಟ್ಟು ಸುಟ್ಟಿದ್ದಾರೆ. ಪ್ರತಿ ವರ್ಷ ಹೀಗೆ ಬರುತ್ತೆ ಇಲ್ಲಿ, ಸಿಕ್ಕಾಪಟ್ಟೆ ಹಿಂಸೆ.
ನೋಡಿ ಎಲ್ಲ ಈ ಥರ ಈ ಥರ ಸುಣ್ಣವನ್ನು ಏನು ಮಾಡಬೇಕು ಅಂದರೆ ಬುಡಗಳಿಗೆ ಈ ಥರ ಪೇಂಟ್ ಮಾಡಬೇಕು. ಆಗ ಬುಡಗಳಿಗೆ ಹುಳ ಆಗಲಿ ಅಥವಾ ಇನ್ನೊಂದಾಗಲಿ ರೋಗ ಆಗಲಿ ಬಿಸಿಲು ಬೀಳೋದು ಇದೆಲ್ಲ ಕಡಿಮೆ ಆಗುತ್ತೆ, ಗಿಡಗಳು ಚೆನ್ನಾಗುತ್ತೆ. ಈ ಥರ ಪೇಂಟ್ ಮಾಡಬೇಕು. ನಮ್ಮ ಗಿಡಗಳು ಸ್ವಲ್ಪ ಇನ್ನು ಸ್ವಲ್ಪ ದೊಡ್ಡವಾಗಲಿ ಅಂದ್ಬಿಟ್ಟು ಮಾಡಿಲ್ಲ, ಇನ್ನು ಮಾಡಬೇಕಿತ್ತು. ಈ ಥರ ಈ ಥರ ಮಾಡಿದ್ರೆ ಬೆಸ್ಟ್. ನೋಡಿ ಇಲ್ಲೂ ಎಲ್ಲ ಶುಂಠಿ ಬೇರೆ ಬೇರೆ ಬೆಳೆಗಳನ್ನ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ ಅದು ಅಲ್ಲಿ ಕಾಣ್ತಿದೆಯಲ್ಲ, ನಿಮಗೆ ಕಾಣ್ತಾ ಇದೆ ಅನ್ಸುತ್ತೆ. ಸ್ವಲ್ಪ ಝೂಮ್ ಮಾಡುವ ಅಲ್ಲಿ. ಎಸ್ ನೋಡಿ ಅಲ್ಲಿ ಅಲ್ಲಿ ಏನು ಸ್ಟಾರ್ಟಿಂಗ್ ಗಿಡಗಳು ಕಾಣ್ತಿದಾವಲ್ಲ ಚಿಕ್ಕದಾಗಿ ಸ್ವಲ್ಪ, ಅದು ಅಡಿಕೆ ಗಿಡಗಳು ನಮ್ಮದು. ನೋಡಿ ಅಲ್ಲಿ ತನಕ ಹೋಗ್ಬೇಕು ನಾವು, ಒಂದು ಕಿಲೋಮೀಟರ್ ಆಗುತ್ತೆ ಆಲ್ಮೋಸ್ಟ್. ನೋಡಿ ಆ ಏರಿಯಾ ಎಲ್ಲ ಮೆಣಸ ಮೆಣಸು ಗದ್ದೆ ಬೆಲ್ಲದೆಲ್ಲ ಆ ಕಡೆ ಆ ಕಡೆ ಬೆಟ್ಟ ಬರುತ್ತೆ ನೋಡಿ, ಅದೆಲ್ಲ ಬೆಟ್ಟ ಅದು. ಈ ಸೈಡು ನಾಲ್ಕು ನಾಗವಾರ, ಮೆಣಸ, ಅಂಕನಹಳ್ಳಿ, ಈ ಸೈಡ್ ಕ್ಯಾತ್ನಹಳ್ಳಿ, ಮತ್ತು ಈ ಸೈಡ್ ಹೋದರೆ ನಿಟ್ಟ ಕೊಪ್ಪಲು ಇದೆಲ್ಲ ಬರುತ್ತೆ. ನೋಡಿ ವೈರ್ ಎಷ್ಟು ಕೆಳಗಡೆ ಇದೆ, ಹತ್ತು ಹನ್ನೆರಡು ಅಡಿ ಅಷ್ಟಲ್ಲಿದೆ. ಪೈಪಲ್ಲಿ ಎತ್ತಾಡುವಾಗ ಸ್ವಲ್ಪ ಕೇರಾಗಿ ಎತ್ತಾಡಬೇಕು, ಇಲ್ಲಾಂದರೆ ಗೊತ್ತಲ್ಲ ಹೊಗೆ ಸೀನ್. ನೋಡಿ ಇದು ಯಾವುದೋ ಒಂದು ಹಣ್ಣಿನ ಗಿಡ ಇದು, ನಿಮಗೆ ಗೊತ್ತಿದೆ ಅನ್ಸುತ್ತೆ. ಹಾಂ, ಏನು ಹಣ್ಣು ಅಂತೇಳಿ ಕಾಮೆಂಟ್ ಮಾಡಿ. ನೋಡಿ ಹೂ ಬಿಟ್ಟಿದೆ, ಹೂ ಹೂ ಬಿಟ್ಟಿದೆ, ಅದೇನು ಗಿಡ ಅಂತೇಳಿ ಕಾಮೆಂಟ್ ಮಾಡಿ. ಇದು ನಮ್ಮ ಗೆಳೆಯ ಫ್ರೆಂಡ್ ಅರುಣ, ಅರುಣ್ ಅವ್ರದ್ದು ಇದು. ನೋಡಿ ಇಲ್ಲಿ ಇದು ಹಾಕಿದ್ದಾನೆ ಗೆಣಸು. ಇಲ್ಲಿ ಇಲ್ಲಿ ಏನು ಅಂತ ಹೇಳಿದ್ರೆ ಒಬ್ಬರು ಏನೋ ಒಂದು ಬೆಳೆ ಮಾಡೋದು ಅಂದ್ಬಿಟ್ಟು ಅದೇ ಬೆಳೆ ಮಾಡಬಾರ್ದು, ಬೇರೆ ಬೇರೆ ವೆರೈಟಿಯಾಗಿ ಮಾಡಬೇಕು. ಇವರು ಗೆಣಸು ಹಾಕಿರುವಂಥದ್ದು ತುಂಬ ಒಳ್ಳೆಯದೇ, ಇವರಿಗೆ ರೇಟ್ ಸಿಗುತ್ತೆ ನನ್ನ ಪ್ರಕಾರ. ಒಬ್ಬರು ಶುಂಠಿ ಮಾಡೋದು ಅಂದ್ಬಿಟ್ಟು ಶುಂಠಿನೇ ಮಾಡುವಂಥದ್ದು, ಒಬ್ಬರು ಬೇರೆ ಏನೋ ಜೋಳ ಮಾಡೋದು ಜೋಳನೇ ಮಾಡೋದು ಮಾಡಬಾರ್ದು. ರೈತರುಗಳೆಲ್ಲ ಬೇರೆ ಬೇರೆ ವೆರೈಟಿ ವೆರೈಟಿ ಬೆಳೆಗಳನ್ನ ಮಾಡ್ತಾ ಇದ್ರೆ ಎಲ್ಲರೂ ಕೂಡ ಏನು ರೇಟ್ ಸಿಗುತ್ತೆ, ಒಳ್ಳೆ ಮಾರ್ಕೆಟ್ ಸಿಗುತ್ತೆ. ಸೊ ಹಾಗೆ ಮಾಡಬೇಕು. ಈ ಕರಿಬೇವು, ಕರಿಬೇವು, ಶ್ರೀಗಂಧ. ನೋಡಿ ಈಗ ಈ ಗಿಡ ಗೊತ್ತು ಗೊತ್ತಿದೆ ಅನ್ಸುತ್ತೆ ನಿಮಗೆ. ಇದೊಂದು ಕಾಯಿ ಬಿಡುತ್ತೆ. ಈ ಕಾಯಿನ ಪಲ್ಯ ಮಾಡ್ತಿದ್ರು ಮುಂಚೆ ರೊಟ್ಟಿಗೆಲ್ಲ. ನೋಡಿ ಇದೆ, ಇದ್ರಲ್ಲಿ ಕಾಯಿ ಬರುತ್ತೆ ನೋಡಿ, ಇಲ್ಲಿ ಇದೆ ಆಲ್ರೆಡಿ ಕಾಯಿ ಇದೆ. ಸಿ ಇಲ್ಲಿ ಇದೆ ಕಾಯಿ ಇದೆ ನೋಡಿ. ಇದು ಇದು ಇದಕ್ಕೇನು ಹೇಳ್ತಾರೆ ಕಾಯಿಗೆ, ಏನು ಕಾಯಿ ಅದು ನನಗೂ ನೆನಪಾಗ್ತಾ ಇಲ್ಲ. ಅದಕ್ಕೆ ನೀವು ಕಾಮೆಂಟ್ ಮಾಡಿದ್ರೆ ನನಗೆ ಅರ್ಥ ಗೊತ್ತಾಗುತ್ತೆ. ಮುಂಚೆ ತುಂಬ ಬಿಡ್ತಾ ಇತ್ತು ಕಾಯಿ, ಈಗ ಕಡಿಮೆ ಆಗಿದೆ. ಜೊತೆಗೆ ನೋಡಿ ಹಲಸಿನ ಬರ್ತು. ಆಹಾ, ಈ ಥರ ಮರ ಇದ್ದರೆ ಮ ಗದ್ದೆಗಳ ಹತ್ರ ಎಷ್ಟು ತಂಪಾಗಿದೆ ಅಂದರೆ ಹಲಸು ಹಲಸು ಮರನೂ ತಂಪು ಅಂತ ಅನಿಸ್ತದಪ್ಪ. ಅದಕ್ಕೆ ಮುಸ್ಲಿಂ ಕಡೆ ಎಲ್ಲ ಹೊಲದ ಬೈಲು ಹೊಲದ ಮಧ್ಯ ಮಧ್ಯದಲ್ಲಿ ಈ ಥರ ಹಲಸಿನ ಮರಗಳಿರುತ್ತೆ. ಅವ್ರಿಗೆ ಅದರಿಂದ ತಂಪು. ಕೆಲಸ ಮಾಡಿ ಸುಸ್ತಾದಾಗ ಅದ್ರ ಕೆಳಗಡೆ ಹೋಗಿ ಸುಮ್ಮನೆ ಒಂದು ಅರ್ಧ ಗಂಟೆ ಮಲ್ಕೊಂಡ್ರೆ ಸಾಕು, ಹಾ ಒಳ್ಳೆ ನಿದ್ರೆ ಬರುತ್ತೆ.
ಎಷ್ಟು ಎಷ್ಟು ತಂಪಿದೆ ಅಂದರೆ ನಮ್ಮ ಮರದ ಕೆಳಗಡೆ ಹಾಗೆ ಮಲ್ಕೊಂಡ್ಬಿಟ್ರೆ ಆಹಾ, ನೆಮ್ಮದಿಯ ಇದ್ರೆ ಇಂಥ ಬೆಡ್ ಮೇಲೆ ಬರಲ್ಲ, ಆ ಥರ ಬರುತ್ತೆ. ಸಿ, ಇದು ನಮ್ಮ ಫ್ರೆಂಡ್ ಅರುಣ ಅವ್ರದ್ದು ತೋಟ, ಫುಲ್ ರೋಬಸ್ಟ ಇದೆ. ಏನು ನಮ್ಮ ಗದ್ದೆ ಇನ್ನೊಂದು ಕಡೆ ಇದೆ, ಒಂದು ಕಿಲೋಮೀಟರ್ ಹೋಗ್ಬೇಕು ಅಂತ ಹೇಳಿದ್ನಲ್ಲ. So finally reach. This is my ಅಡಿಕೆ ಎಸ್ಟೇಟ್ ಒಂಥರ ಸ್ಮಾಲ್, ಬಿಗ್ ಅಲ್ಲ, ಸ್ಮಾಲ್ ಇದೆ. ಇದೇನಿದೆ ನಾನು ಸುಣ್ಣ ಅಂತ ಹೇಳ್ದಲ್ಲ ಮುಂಚೆ, ನೋಡಿ ಇನ್ನೂ ಚಿಕ್ಕ ಇಷ್ಟಿದೆ, ಇನ್ನೊಂದು ವರ್ಷ ಹೋದರೆ ಹೊಡಿಬೇಕಾಗುತ್ತೆ. ಸುಣ್ಣವನ್ನು ಪೇಂಟ್ ಮಾಡಿದಷ್ಟು ಒಳ್ಳೆಯದೇ. ಸೊ ಹಾಗಾಗಿ ಅರುಣ ತೋಟ ಮತ್ತು ಇದು ಎಲ್ಲ ಅರುಣ ಅವ್ರದ್ದು. ಇದು ನೋಡಿ ಅಡಿಕೆ ಈಗ ಈ ವರ್ಷ ಹಾಕಿರುವಂಥದ್ದು. ಅದರ ಮಧ್ಯ ಮಿಶ್ರ ಬೆಳೆ ಅಂತೇಳಿ ಜೋಳ ಕೂಡ ಹಾಕೊಂಡಿದ್ದಾರೆ. Very good. ನಮ್ಮ ಅಡಿಕೆ ತೋಟ ಒಳಗಡೆ ಹೋಗುವಂಥದ್ದು ಖುಷಿನೇ ಬೇರೆ. ಹೋಗೋಣ ಬನ್ನಿ. ಇದೆಲ್ಲ ಹೈಟ್ ಹೋಗ್ಬಿಟ್ರೆ ಇದ್ರೊಳಗಡೆ ಎಲ್ಲ ತಂಪಿರುತ್ತೆ, ಬಟ್ ಇನ್ನು ಹೈಟ್ ಹೋಗಿಲ್ಲ. ಒಂದು ಸ್ವಲ್ಪ ಅದೇ ಒಂದು almost three four years back ಆಲಿಕಲ್ ಮಳೆ ಬಿದ್ದು ಫುಲ್ಲು ಒಂದು ಅರ್ಧ ಒಂದು ಅಡಿಯಷ್ಟು ಏನಾಗಿತ್ತು ಅಂದರೆ ಅಷ್ಟು ದಪ್ಪ ಬಿದ್ದಿತ್ತು, ಆಲಿಕಲ್ಲು ಅಷ್ಟು ಬಿದ್ದಿತ್ತು. ಸೊ ಆ ಟೈಮಲ್ಲಿ ಗಿಡಗಳನ್ನ ಹಾಕಿದ್ದು, ಆ ಮಳೆ ಆ ಒಂದು ಆಲಿಕಲ್ಲಿಗೆ ತುತ್ತಾಗಿ ಫುಲ್ಲು ಸಾಯ ಅಂತ ಪರಿಸ್ಥಿತಿಗೆ ಬಂದು ಮತ್ತೆ ಬದುಕೊಂಡಂತಹ ಗಿಡಗಳಿವು ನೋಡಿ, ಇದೆಲ್ಲ ಗಿಡಗಳು. ಹಾಗಾಗಿ ಒನ್ ಆರ್ ಟೂ ಇಯರ್ಸ್ ಅಷ್ಟು ಬ್ಯಾಕ್ ಹೋಗ್ಬಿಟ್ಟು ಗಿಡಗಳು. ಅಂದರೆ ಇಷ್ಟರಲ್ಲಿ ಗಿಡಗಳು ಇನ್ನೂ ಒಂದು ಎರಡು ಅಡಿ ಹೈಟ್ ಇರ್ತಿತ್ತು, ಎರಡರಿಂದ ಮೂರು ಅಡಿ. ಸೊ ಏನಾಯಿತು, ಆ ಒಂದು ಆ ಒಂದು ಏನು ಏನು ಹೇಳ್ತೀವಿ ಅದಕ್ಕೆ, ಹ್ಞೂ ಏನು ನೆನಪಾಗ್ತಿಲ್ವೇ, ಹವಾಮಾನ ವೈಪ ವೈಪರೀತ್ಯಗಳು ಅಂತ ಹೇಳ್ಬೋದು. ಹವಾಮಾನ ಅಂತಲ್ಲ, ಟೋಟಲಿ ನ್ಯಾಷನಲ್ ಡಿಸ ಇದಾಗುತ್ತಲ್ಲ. ಸೊ ಇಲ್ಲ ಎನಿವೇಸ್ ಅದನ್ನು ಬಿಟ್ಕೊಳ್ಳೋಣ, <laughs> ಅದೊಂದು ವರ್ಡ್ ಇದೆ, ಅದನ್ನು ಹೇಳ್ಬೇಕಾಗಿತ್ತು, ಸೊ ನೆನಪಾಗ್ತಾಯಿಲ್ಲ. ಎನಿವೇಸ್ ಸಿ ನೋಡಿ, ಇದು ಇವಾಗ ಏನು ಮಾಡಿರುವಂಥದ್ದು ಅಂದರೆ ಹಳ ಹೊಡೆಯೋ ಮಿಷಿನಲ್ಲಿ ಹೊಡ್ಸಿದ್ದೀನಿ. ಇದನ್ನ ನೆಕ್ಸ್ಟ್ ಈಗ ರೋಟರಿ ಹೊಡಿಸ್ಬಿಟ್ಟು ಸ್ವಲ್ಪ ಶೀತ ಆಗುತ್ತೆ ಮಧ್ಯೆ ಮಧ್ಯ. ಸೊ ಮಧ್ಯೆ ಮಧ್ಯೆ ಶೀತ ಆಗೋ ಕಾರಣದಿಂದ ಏನಾಗುತ್ತೆ ಅಂತಂದರೆ ಸಣ್ಣ ಹಿಟಾಚಿನಲ್ಲಿ ಕವಲೆಗಳು ಹೊಡಿಸ್ಬಿಡೋದು, ಆಗ ಸರಿ ಹೋಗುತ್ತೆ. ಇಲ್ಲಿ ಸುಮಾರು ಪಾಲ್ವಣಗಳನ್ನು ಕೂಡ ಹಾಕಿದ್ವಿ, ಸುಮಾರು ಹೋಗಿದೆ ನೋಡಿ. ಇಲ್ಲಿ ಕೆಲವೊಂದು ಬದಿಕೊಂಡಿದೆ, ನೆಕ್ಸ್ಟ್ ಮತ್ತೆ ರಿಪೇರಿ ಹಾಕಬೇಕಾಗುತ್ತೆ. ಸಿ ಕೆಲವೊಂದು ಬದಿಕೊಂಡಿದ್ದಾವೆ, ಕೆಲವೊಂದು ಹೋಗಿದೆ. What to do, what not to do. So ಇದು ನಮ್ಮ ಅಡಿಕೆ ತೋಟ. ಮಧ್ಯೆ ರೋಬಸ್ಟ ಗಿಡಗಳಿದ್ದಾವೆ. ಸಿ ಮಳೆ ಜಾಸ್ತಿ ಆದರೆ, ಶೀತ ಜಾಸ್ತಿ ಆದರೆ ರೋಬಸ್ಟ ಗಿಡಗಳು ಕೂಡ ಸತ್ತೋಗ್ಬಿಡ್ತವೆ. ಸೊ ಹಾಗಾಗಿ ಹಿಟಾಚಿಯಿಂದ ಮಧ್ಯೆ ಮಧ್ಯೆ ಕವಲೆಗಳನ್ನ ಹೊಡೆಸ್ಬಿಟ್ಟು ಸರಿ ಮಾಡ್ಬೇಕು. ಅದಕ್ಕೆ ಆ ಕಡೆ ಈ ಕಡೆ ಮಣ್ಣು ಬಿಡಿಸಿ ಗಿಡಗಳನ್ನ ಹೈಟ್ ಮಾಡಿ ಚರಂಡಿಗಳನ್ನ ಕೊಟ್ಟರೆ ಗಿಡಗಳು ಬದುಕೋತವೆ. ರಿಪೇರಿ ಹಾಕೋಕ್ಕೂ ಸರಿ ಆಗುತ್ತೆ. ಎವ್ರಿಥಿಂಗ್ is all right ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಎಲ್ಲ ರಾಂಗ್ ರಾಂಗ್ ಮಾಡ್ತಾರೆ. ನೋಡಿ ಗರಿಕೆ ಎಷ್ಟಿದೆ, ಮಿಷಿನ್ ಹೊಡ್ಸಿದ್ರು ಗರಿಕೆ ಎಷ್ಟಿದೆ. ಇದನ್ನು ರೋಟಿ ಹೊಡಿಸಿ ಫುಲ್ಲು ಇದನ್ನೆಲ್ಲ ಹಾಳು ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಕಷ್ಟ. ನೋಡಿ ಸಾಲುಗಳೇ ಕಾಣುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ತನಕ ಬಾಳೆಗಳು ತೆಗೆದಿದ್ದೀವಿ ನೋಡಿ, ಕೆಲವೊಂದು ಬಾಳೆಗಳು ಮಧ್ಯದಲ್ಲಿದೆ, ನೇಂದ್ರ ಬಾಳೆ ಇದೆಲ್ಲ, ಇದನ್ನೆಲ್ಲ ತೆಗಿಬೇಕು. ಇದನ್ನೆಲ್ಲ ತೆಗೆಸ್ಬಿಟ್ಟು ರೋಟಿ ಹೊಡಿಬೇಕು. ಇದೆಲ್ಲ ಸ್ವಲ್ಪ ಅಷ್ಟೇ ಇದೆ. ಸೊ ಅದನ್ನೆಲ್ಲ ತೆಗೆಸ್ಬಿಟ್ಟು ಆಮೇಲೆ ರೋಟಿ ಹೊಡೆಯುವ. ನೋಡಿ ಇಲ್ಲಿ ಇದು ನಮ್ಮ ಚಿಕ್ಕಪ್ಪ ಅವ್ರ ಬೋರಲ್ಲು ಸಿ ಬೋರು. ಸೊ ಅವ್ರದ್ದು ತೋಟ. ಮೆನ್ ಮೆಣಸು ನೋಡಿ ಆಲ್ರೆಡಿ ಕುಯ್ದಿದ್ದಾರೆ. ಸ್ವಲ್ಪ ಹಣ್ಣಾಗಿರುವಂಥದ್ದು ಕುಯ್ಕೊಂಡಿದ್ದಾರೆ, ಬಲ್ತಿರೋಂಥದ್ದು ನಾವು ಇನ್ನೂ ಕುಯ್ದಿಲ್ಲ. ಸೊ ನಾವು ಕುಯ್ಯುವಂಥ ಟೈಮ್ ಇನ್ನೊಂದು ಫಿಫ್ಟೀನ್ ಡೇಸ್ ಅಂತ ಅನ್ಸುತ್ತೆ. ಸೊ ಅಷ್ಟಲ್ಲಿ ಕುಯ್ಬೇಕು. ನೋಡಿ, ಇನ್ನೊಂದು ಗದ್ದೆ ಹತ್ರ ಅಥವಾ ತೋಟದ ಹತ್ರ ಹೋಗುವಾಗ ಬೈಕಲ್ಲಿ ಹೋಗ್ಬೋದು ಅಂತ ಹೇಳಿದ್ನಲ್ವಾ. ಸೊ ಈ ರೋಡ್ ಮನೆಯಿಂದ ಹೊರಟ್ರೆ ನೋಡಿ ಈ ರೋಡಲ್ಲಿ ಬರ್ತೀವಿ. ಈ ಜಾಗಕ್ಕೆ ನಾವು ತೋಟ ಮಕ್ಕಿ ಅಂತೇಳಿ ಕರೆಯೋದು. ತೋಟ ಮಕ್ಕಿ, ತೋಟದ ಮಕ್ಕಿ ಅಂತ, ತೋಟದ ಮಕ್ಕಿ ಅಂತ ಹೇಳ್ತೀವಿ. ಈ ರೋಡ್ ಬಂದರೆ ನೋಡಿ ಇಲ್ಲಿ ನಮ್ಮ ಇದೇ ತೋಟ ನಮ್ಮದು, ಇದು ಇದು. ಸೊ ಇಲ್ಲಿಗೆ ಗಾಡಿ ಬರುತ್ತೆ. ರೋಡ್ ವ್ಯವಸ್ಥೆ ಚೆನ್ನಾಗಿದೆ, ನೋ ಪ್ರಾಬ್ಲಮ್.
ಫೋಟೋ ತೆಗೆದು ಕಳಿಸ್ಬೇಕು ಅಂತ.
ಹಾಂ ಬರುತ್ತೆ. <laughs> ಮೆಣಸು ಕೊಯ್ತಿದಾರಲ್ಲ ಅದಕ್ಕೆ.
ನನ್ನ ಮೊಬೈಲ್ಗೆ ಯಾವ ಹಾಡು ಪಾಡು ಯಾವ ಬರಕ್ಕಿಲ್ಲ ನೋಡಿ, ಏನಾಗೈತೆ.
ಅದೇನಾಗೈತೆ ನೋಡೋದು ನಿನ್ನೆ ನಮ್ಮ ನಮ್ಮನೆಯವ್ರ ಮೊಬೈಲ್
ಹಾಂ
ಆ ಟವರ್ ಸಿಗ್ತದೋ ಇಲ್ವೋ.
ಸಾಯಂಕಾಲ ಟೈಮ್
ಹಾಂ
ಎಂಥದ್ದು ಬರ್ತಾ ಇಲ್ವಂತ, ಅದೇನಾಯ್ತೋ ಗೊತ್ತಿಲ್ಲ.
ತಗೋ.
ಕೊಡಿ.
ಈ ರಾಜ್ಯವು ಇವು ಅವು ಎಲ್ಲ
ಹಾಂ
ದುಡ್ಡು ಹಾಕ್ಸೋನಂತೆ
ಬರೋಕಣ.
ಹಾಂ
ಅಂತೂ ಏನು ಬರ್ತಾ ಇಲ್ಲ.
ಈಗ ಇದ ಹಾಕೈತೆ.
ನಾವು ಶುಂಠಿ ಹಾಕುವಂತಹ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಬನ್ನಿ, ಹೋಗುವ ಹೋಗುವ ಹೋಗುವ. ಶುಂಠಿ ಸಿ ಇಲ್ಲಿಂದ ಇದೇ ಜಾಗ. ಸಿ ನೋಡಿ, ಬ್ಲ್ಯಾಕ್ ಸಾಯಿಲ್ ಏನಂದರೆ ಸುಣ್ಣ ಎಲ್ಲ ಎರಚಿ ಫುಲ್ಲು ಇದು ನೇಗಿಲೆಲ್ಲ ಹೊಡೆದ್ಬಿಟ್ಟು ಮಿಕ್ಸ್ ಮಾಡಿದ್ವಿ. ಇನ್ನೂ ಒಂದೊಂದು ಬೇರೆ ಇದೆ, ಇದೆಲ್ಲ ತೆಗಿಬೇಕಿದೆ ನೋಡಿ ಬೇರೆ. ಸೊ ಇದೇ ನಮ್ಮದು ನೋಡಿ, ಇಲ್ಲಿ ಮೆಣಸಿಗೆ ಹಾಕಿರೋಂಥದ್ದು ನೋಡಿ, ಇದು ಇದು ಅಲ್ಲೆಲ್ಲ ಕಡಲೆ ಹಾಕಿರೋಂಥದ್ದು ಜಾಗ ಆ ಕಡೆ. ಇನ್ನೂ ತುಂಬ ಬೇರೆ ಇದೆ ನೋಡಿ. ಇಲ್ಲಿ ಬೇರೆಲ್ಲ ತೆಗಿಬೇಕು, ಸುಮಾರು ಇದೆ ಬೇರೆ ಇದೆ. ಒಂದು ಮರ ಬೇರೆ ಇದೆ, ಇಲ್ಲಿ ವಯರ್ ಇದೆ. ಇದಕ್ಕೆ ಕೋಳಿ ಗೊಬ್ಬರವನ್ನು ಹಚ್ಕೊಂಡು ಪಾತಿ ಮಾಡಬೇಕು, ಜೊತೆಗೆ ಸ್ಪ್ರಿಂಕ್ಲರ್ ಪೈಪ್ಗಳನ್ನ ಫಿಟ್ ಮಾಡಬೇಕು. ಅಷ್ಟು ಕೆಲಸ ಮಾಡಿದ್ರೆ ಆಲ್ಮೋಸ್ಟ್ ಶುಂಠಿ ಕೆಲಸ ಒಂದು ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಮುಗ್ದಾಗೆ. ಹಾಗೆ ಮರಗಳೆಲ್ಲ ಕಳಿಸಿ ಇದೆಲ್ಲ ಹೆಂಗಿತ್ತು ಮುಂಚೆ ಅಂತ ಹೇಳಿದ್ರೆ ಫುಲ್ಲು ಕಾಡು. ನೋಡಿ ಇದೇ ಜಾಗ. Video video
ಈ ಥರ ಬಿಸಿಲು ಸಾಯಂಕಾಲ
ಹಾಂ
ಈ ಥರ ಬಿಸಿಲು.
ಹೋಗ್ಬಿಟ್ಟು ಒಂದ್ಗಳಿಗೆ ಬೆಲ್ಲ ಹಾಕ್ತೀನಿ.
ಶೆಡ್ ಮಾಡೋಕೆ ಬರಲಿಲ್ಲ ಅಲ್ಲ ಅವರು.
ಅವನು ಬಂದು ನೋಡ್ಕೋತೀನಿ ಅಂದ್ರೆ ತೋಟಪ್ಪನ ಮಗ ಅದು ಕಲ್ಲರ್ ಸೀಟ್ ತತ್ತಾರಂತೆ ಅಂತಪ್ಪ.
ಹಾಂ ಓ
ಹ್ಞೂ
ಹಂಗೆ ಇಟ್ಟರೆ ಬತ್ತಿತ್ತಂತೆ, ಮೊಳಕೆ ಕಡಿತಿತ್ತಂತೆ. ಕಡಿತಾವೆ ಗಂದಿನಿ ಇಲ್ಲಿ
ಹ್ಞೂ
ಇಲ್ಲಿ ಕಡಿತಾವಲ್ಲ, ಕಡಿತಾವಿನ.
ಸಾಕು, ಇಷ್ಟು ಬಂದರೆ ಸಾಕಲ್ಲ, ಹೆಚ್ಚಿವೆ.
ಹ್ಞೂ ಇಲ್ಲೆಲ್ಲ ನೋಡಿ, ಇಲ್ಲಿ ಕಡಿತಾವಿಲ್ಲಿ.
ಬರ್ತವೆ ನೋಡಿ, ಇನ್ನೊಂದು ನಾಲ್ಕು ದಿನ ಅಂದರೆ ಬಂದ್ಬಿಡ್ತವೆ ಎಲ್ಲವೂ.
ಇಲ್ಲಿ
ಸಾಕು, ಇಷ್ಟು ಬಂದರೆ ಸಾಕು, ಮತ್ತೆ ಯುದ್ಧ ಬರ್ಬಾರ್ದು.
ಹ್ಞೂ ಕಡಿತಾವಿನ್ನು.
ಹ್ಞೂ ನೋಡ್ತಾ ಇರಲ್ಲ, ಹಾಂ ಹಣ್ಣಾಗಿದೆ, ಮೆಣಸು ಹಣ್ಣಾಗಿದೆ, ಕುಯ್ಬಹುದು. ಆದರೆ ಇನ್ನೊಂದು ಎಂಟು ದಿನ ತಡಿತೀವಿ, ಒಂದು ಹದಿನೈದು ದಿನದೊಳಗೆ ಕುಯ್ಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನೋಡಿ ನೋಡಿ ಇಲ್ಲಿ ನೋಡಿ, ಇದು ಲೆಫ್ಟ್ ಸೈಡಿಗೆ ಬರೋದು ನಮ್ಮ ತೋಟ. ಇದು ನಮ್ಮ ಮನೆಗೆ ಹೋಗೋ ರೋಡು. ಸೊ ಇದು ನಮ್ಮ ತೋಟ ನೋಡಿ, ಮುರ್ಕೊಂಡು ಬಿದ್ದೋಗಿದೆ. ಈ ಬೀಳನ್ನು ತೆಗೆದು ಈ ಮರದ ಹತ್ರ ಹಾಕೊಂಡ್ರೆ ಈ ಮರ ಕಬ್ಬುತ್ತೆ. ಎಷ್ಟು ಟೈಮ್ ಹಾಕಿದ್ವಿ ಇಲ್ಲಿಗೆ ಅಂದರೆ ಯಾವ ಯಾವಾಗಲೂ ಬೀಳು ಹಬ್ಬ ಇಲ್ಲ. ಆ ಬೀಳನ್ನ ತೆಗೆದು ಈ ಮರಕ್ಕೆ ಹಾಗೆ ಡೈರೆಕ್ಟ್ ಹಬ್ಬಿಸ್ಬಿಡ್ಬೇಕು. ಅದೇ ಪ್ಲಾನ್ ಮಾಡಬೇಕು, ಇಲ್ಲಾಂದ್ರೆ ಆಗಲ್ಲ. ನೋಡಿ, ಅದೆಲ್ಲ ಹಣ್ಣಾಗಿದೆ ನೋಡಿ, ನೋಡಿ ಫುಲ್ ಹಣ್ಣಾಗಿದೆ. ಮತ್ತು ಇನ್ನೊಂದೇನು ಗೊತ್ತಾ, ನೋಡಿ ಬೀಳು ಹೋಗಿದ್ದಾವೆ ಇಲ್ಲಿ ಟಸ್ ನೋಡಿ ಸಿ ಇಲ್ಲಿ ಒಂದು ಒಂದು ಎರಡು ಫುಲ್ ಉದ್ರೋಗಿತ್ತು. ಒಳ್ಳೆ ಫಸಲಿತ್ತು, ಫುಲ್ ಎಲ್ಲ ಉದುರಿಸ್ಕೊಂಡು ಗಿಡನೇ ಸತ್ತೋಯ್ತೈತೆ, ಏನಂತ ಗೊತ್ತಿಲ್ಲ. ನೋಡಿ ಇದು ಇದು ಹಣ್ಣಾಗಿದೆ, ಬೀಳು ಏನಾಗುತ್ತೆ ಗೊತ್ತಿಲ್ಲ. ಇದು ಈ ಥರ ಹಣ್ಣು, ಈ ಥರ ಕಲರ್ ಬಂದರೆ ಎಲೆಗಳು ಡೌಟೇ ಉಳಿಯೋದು. ನೋಡಿ ಅಲ್ಲೆರಡು ಬೀಳೋಯ್ತು, ಇದೊಂದು ಬೀಳು, ಮೂರು ಬೀಳೋಯ್ತಾ ನೋಡಿ. ನೋಡಿ ಇದೊಂದು ಬೀಳು ನಾಲ್ಕು, ಅದೊಂದು ಬೀಳು ಐದು. ನೋಡಿ ಅಲ್ಲಿ ಒಳಗಡೆನೂ ಹೋಗಿದ್ದಾರೆ, ಅದೊಂದು ಬೀಳು ಆರು, ಅಲ್ಲೊಂದು ಬೀಳು ಹೋಗಿದೆ ನೋಡಿ ಏಳು. ಸಿಕ್ಕಾಪಟ್ಟೆ ಹೋಗಿದೆ, ಏನು ಮಾಡೋಂಗಿಲ್ಲ.
ಫುಲ್ ಲಾಸು. ಸುಮಾರು ಒಂದು ಇಪ್ಪತ್ತು ಬೀಳು ಹೋಗಿದ್ದಾವೆ. ಇಪ್ಪತ್ತು ಬೀಳು ಅಂದರೆ ಆಲ್ಮೋಸ್ಟ್ ಒಂದು ಕ್ವಿಂಟಲಷ್ಟು ಬಿಡುವಂಥ ದೊಡ್ಡ ದೊಡ್ಡ ಬೀಳುಗಳು. ಒಂದು ಕ್ವಿಂಟಲ್ಗೆ ಎಷ್ಟಾಯ್ತು ಇವತ್ತಿನ ರೇಟಲ್ಲಿ? ಹ್ಞೂ ಐವತ್ತು ಸಾವಿರ ರೂಪಾಯಿ ಡಮಾರು. ಮತ್ತೆ ಬೀಳುಗಳು ಬರಬೇಕು ಅಂದರೆ ಐದು ವರ್ಷ ಬೇಕು. ಏನು ಮಾಡೋದು? ಕಷ್ಟ ಕಷ್ಟ. ಹೋಗೋಣ, ತೋಟಕ್ಕೆ ಹೋಗೋಣ ಬನ್ನಿ. ಮತ್ತೆ ಕುಯ್ತಿದ್ದಾರೆ ಅನ್ಸುತ್ತೆ. ಇದು ಶಿವಣ್ಣ ಮಾಸ್ಟರ್ ತೋಟ, ಇದು ಚಿಕ್ಕಪ್ಪ ತೋಟ, ಅಲ್ಲಿ ಸಿಗೋದು ನಮ್ಮ ತೋಟ. ಸಿ, ಇದು ನಮ್ಮ ತೋಟ.
ನೋಡಿದ್ರಲ್ವಾ, ಒಂದು ರೌಂಡ್ ಎಲ್ಲ ತೋರಿಸ್ಕೊಂಬಂದೆ ಇವತ್ತು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಯಾರು ಲೈಕ್ ಶೇರ್ ಕಾಮೆಂಟ್ ಏನು ಅಷ್ಟು ಬರ್ತಾ ಇಲ್ಲ. ಸೊ ಕಾಮೆಂಟ್ ಮಾಡಿ, ಏನೇ ಇದ್ರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ವ್ಯೂಸ್ ಮಾಡಿ. ಯಾರು ಸ್ಕಿಪ್ ಮಾಡ್ದಿರಾ ಈ ಒಂದು ವಿಡಿಯೋನ ನೋಡ್ತಾ ಇರಿ. ವಿಡಿಯೋ ನೋಡಿದಷ್ಟು ನಮಗೆ ಆಶೀರ್ವಾದ ಮಾಡಿದಾಗೆ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ವಿಡಿಯೋ ನೋಡಿ, ದಯವಿಟ್ಟು ವಿಡಿಯೋ ನೋಡಿ, ಲೈಕ್ ಮಾಡಿ. ಏನು ನಿಮಗೆ ಏನು ಅನಿಸುತ್ತೆ ಅದನ್ನು ಕಾಮೆಂಟ್ ಮಾಡಿ ದಯವಿಟ್ಟು. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.